ಎರ್ನಾಕುಲಂ ನಗರ ಕೇರಳದ ತೀವ್ರ ವಾಣಿಜ್ಯ ಕೇಂದ್ರ. ಎಂಜಿ ರಸ್ತೆಯ ಝಗಮಗ ಮತ್ತು ಮರೈನ್ ಡ್ರೈವ್ನ ಸೌಂದರ್ಯ, ಕಡವಂತ್ರದ ಐಷಾರಾಮಿ ಫ್ಲಾಟ್ಗಳು ಇವೆಲ್ಲವೂ ಸೇರಿ ಒಂದು ವಿಶಿಷ್ಟ ಲೋಕವನ್ನು ರೂಪಿಸಿವೆ. ಆದರೆ ಈ ಝಗಮಗಾಟದ ಹಿಂದೆ ವೈಪಿನ್ಗೆ ಹೊಂದಿಕೊಂಡಿರುವ ಒಂದು ಕಿರಿದಾದ ಗಲ್ಲಿಯಲ್ಲಿ ಬಡವರ ಜೀವನವೂ ಮರೆಯಾಗಿದೆ. ಅಲ್ಲಿ ಸಿಮೆಂಟ್ ಕೂಡ ಸಂಪೂರ್ಣವಾಗಿ ಲೇಪನಗೊಳ್ಳದ ಒಂದು ಕಿರಿದಾದ ಒಡಕೆಯ ಮನೆಯಲ್ಲಿ ಸೀಮಾ ಮತ್ತು ಅವಳ ಹತ್ತು ವರ್ಷದ ಮಗ ರೋಹನ್ ವಾಸಿಸುತ್ತಿದ್ದರು. ಒಂದು ಮೂಲೆಯಲ್ಲಿ ಪಾತ್ರೆಗಳು, ಇನ್ನೊಂದು ಮೂಲೆಯಲ್ಲಿ ಹಳಸಿದ ಹಾಸಿಗೆ, ಇದು ಅವರ ಲೋಕವಾಗಿತ್ತು. ಮಳೆ ಬಂದಾಗ ತಗಡಿನ ಚಾವಣಿಯಿಂದ ನೀರು ಸೋರಿಕೊಂಡು ಅವರ ಕನಸುಗಳನ್ನು ಒದ್ದೆ ಮಾಡಿತು. ರೋಹನ್ನ ತಂದೆ ಒಬ್ಬ ಆಟೋ ಚಾಲಕರಾಗಿದ್ದರು. ಎರಡು ವರ್ಷಗಳ ಹಿಂದೆ ಒಂದು ರಸ್ತೆ ಅಪಘಾತದಲ್ಲಿ ಅವರು ಮೃತಪಟ್ಟರು. ಆಗಿನಿಂದ ಸೀಮಾ ಒಂಟಿಯಾಗಿ ರೋಹನ್ನನ್ನು ಸಾಕಿದಳು. ಅವಳು ಕಡವಂತ್ರ ಮತ್ತು ಪನಂಬಿಲ್ಲಿ ನಗರದ ದೊಡ್ಡ ಫ್ಲಾಟ್ಗಳಲ್ಲಿ ಮನೆಕೆಲಸ ಮಾಡಿದಳು. ದಿನವೂ ಕಿರಿಮಂಗಾಯಿಕೆಯ ಕೆಲಸ, ಸರಿಯಾದ ಆಹಾರವಿಲ್ಲದ ಜೀವನ ಇವೆಲ್ಲವೂ ಸೀಮಾಳನ್ನು ದುರ್ಬಲಗೊಳಿಸಿದವು. ಅವಳಿಗೆ ಸತತ ಕೆಮ್ಮು ಮತ್ತು ಆಯಾಸವು ಕಾಡಿತು. ವೈದ್ಯರು ನಿನಗೆ ವಿಶ್ರಾಂತಿ ಮತ್ತು ಒಳ್ಳೆಯ ಆಹಾರ ಬೇಕು ಎಂದರು. ಆದರೆ ಸೀಮಾಳಿಗೆ ಅದು ಒಂದು ಐಷಾರಾಮಿಯಾಗಿತ್ತು, ಕೊಂಡುಕೊಳ್ಳಲಾಗದ ಕನಸು. ರೋಹನ್ ಐದನೇ ತರಗತಿಯಲ್ಲಿ ಓದುತ್ತಿದ್ದ ಕಿರಿಯ. ಆದರೆ ಅವನ ಕಣ್ಣುಗಳಲ್ಲಿ ಆಟವಾಡುವಿಕೆಗಿಂತ ಒಂದು ಗಂಭೀರತೆ ತುಂಬಿತ್ತು. ತಾಯಿಯ ಕಷ್ಟಗಳನ್ನು ಅವನು ಪ್ರತಿಕ್ಷಣವೂ ಕಂಡನು. ತಾಯಿ ಅರ್ಧ ಹಸಿವಿನೊಂದಿಗೆ ತನಗೆ ಆಹಾರ ನೀಡಿದಾಗ ಅವನ ಹೃದಯವು ಕರಗಿತು. ಅಮ್ಮ, ನಾನು ಓದುವುದನ್ನು ನಿಲ್ಲಿಸಿ ಕೆಲಸಕ್ಕೆ ಹೋಗುತ್ತೇನೆ. ನಿನ್ನ ಔಷಧಕ್ಕೆ ಹಣವಿರುತ್ತದೆ. ನಾವು ತುಂಬಾ ತಿನ್ನಬಹುದು ಎಂದು ಅವನು ಹಲವಾರು ಬಾರಿ ಹೇಳಿದನು. ಆದರೆ ಸೀಮಾ ಅವನನ್ನು ತಬ್ಬಿಕೊಂಡು, ಎಂದಿಗೂ ಹಾಗೆ ಮಾಡಬೇಡ. ನಿನ್ನ ತಂದೆಯ ಕನಸು ನೀನು ಓದಿ ದೊಡ್ಡವನಾಗಬೇಕೆಂಬುದು. ನಾನು ಬದುಕಿರುವವರೆಗೆ ನೀನು ಓದುವುದನ್ನು ಮಾತ್ರ ಮಾಡಬೇಕು ಎಂದಳು. ಈ ಮಾತುಗಳು ರೋಹನ್ನ ಹೃದಯದಲ್ಲಿ ಕಿಡಿಯಾಗಿ ಕಾದವು. ಒಂದು ದಿನ ಸೀಮಾಳ ಆರೋಗ್ಯವು ತೀವ್ರವಾಗಿ ಕೆಟ್ಟಿತು. ಜ್ವರ ಬಂದು ಕೆಮ್ಮಿನಿಂದ ಅವಳ ಮುಖವೂ ಕೆಂಪಾಯಿತು. ಹಾಸಿಗೆಯಿಂದ ಎದ್ದೇಳಲು ಕೂಡ ಶಕ್ತಿಯಿರಲಿಲ್ಲ. ಮನೆಯಲ್ಲಿ ಒಂದು ಗೊಂಗುರಿಯೂ ಇರಲಿಲ್ಲ. ಔಷಧಕ್ಕೆ ಹಣವೂ ಇರಲಿಲ್ಲ. ರೋಹನ್ನ ಹೊಟ್ಟೆಯಲ್ಲಿ ಬೆಳಗಿನಿಂದ ಹಸಿವಿನ ನೋವು ಅಲೆಯಾಡಿತು. ಆದರೆ ತಾಯಿಯ ಸ್ಥಿತಿಯನ್ನು ಕಂಡಾಗ ಅವನ ಸ್ವಂತ ಹಸಿವನ್ನು ಮರೆತನು. ಒದ್ದೆ ಬಟ್ಟೆಯನ್ನು ತೆಗೆದುಕೊಂಡು ತಾಯಿಯ ಹಣೆಗೆ ಇಟ್ಟು, ಅಮ್ಮ, ಚಿಂತಿಸಬೇಡ. ನಾನು ವೈದ್ಯರನ್ನು ಕರೆಯಲು ಹೋಗುತ್ತೇನೆ, ಏನಾದರೂ ತಿನ್ನಲು ತರುತ್ತೇನೆ ಎಂದನು. ಮನಸ್ಸಿನಲ್ಲಿ ಏನೂ ಇಲ್ಲದೆ ಖಾಲಿ ಜೇಬಿನೊಂದಿಗೆ ಅವನು ಮನೆಯಿಂದ ಹೊರಟನು. ವೈಪಿನ್ನ ಕಿರಿದಾದ ದಾರಿಗಳಿಂದ ರೋಹನ್ ಎರ್ನಾಕುಲಂನ ಜನಜಂಗುಳಿಯ ಲೋಕಕ್ಕೆ ಕಾಲಿಟ್ಟನು. ಅವನ ಕಾಲುಗಳು ಹರಕು ಶರ್ಟ್ ಮತ್ತು ಬೆತ್ತಲೆ ಪಾದಗಳೊಂದಿಗೆ ಮರೈನ್ ಡ್ರೈವ್ನ ಝಗಮಗ ಭಾಗಕ್ಕೆ ತಲುಪಿದವು. ಅಲ್ಲಿ ನಗರದ ಅತಿ ದೊಡ್ಡ ಐದು ತಾರೆ ಹೋಟೆಲ್ ಗ್ರ್ಯಾಂಡ್ ಓಷಿಯನ್ ಇತ್ತು. ಆ ದಿನ ಹೋಟೆಲ್ನ ಮುಂದೆ ದೊಡ್ಡ ಜನಸಂದಣಿ. ಒಂದು ಸಿನಿಮಾ ಪ್ರಶಸ್ತಿ ಸಮಾರಂಭ ನಡೆಯುತ್ತಿತ್ತು. ಕೆಂಪು ಕಾರ್ಪೆಟ್ನಲ್ಲಿ ಸಿನಿಮಾ ತಾರೆಗಳು ಮತ್ತು ಗಣ್ಯರು ನಡೆಯುತ್ತಿದ್ದರು. ರೋಹನ್ ಒಂದು ಮರದ ಹಿಂದೆ ಮರೆಯಾಗಿ ಆ ಝಗಮಗ ಲೋಕವನ್ನು ನೋಡಿದನು. ಅವನ ಹಸಿದ ಕಣ್ಣುಗಳು ಹೋಟೆಲ್ನ ಗೇಟ್ನಲ್ಲಿ ವೇಟರ್ಗಳು ತರುತ್ತಿದ್ದ ಆಹಾರದ ತಟ್ಟೆಗಳ ಮೇಲೆ ನಿಂತವು.
ಆಸೆಯಾಗುತ್ತಿದೆ. ಒಂದು ತುಂಡಾದರೂ ಸಿಕ್ಕರೆ ಎಂದು ಅವನು ಮನಸ್ಸಿನಲ್ಲಿ ಯೋಚಿಸಿದನು. ಹಠಾತ್ ಒಂದು ಕಪ್ಪು ಬೆನ್ಸ್ ಕಾರು ಹೋಟೆಲ್ನ ಮುಂಭಾಗದಲ್ಲಿ ಬಂದು ನಿಂತಿತು. ಕಾರಿನಿಂದ ಇಳಿದವಳು ಮಲಯಾಳಂ ಸಿನಿಮಾದ ಪ್ರಸಿದ್ಧ ನಟಿ ಶ್ರೀಲಕ್ಷ್ಮೀ ನಾಯರ್. ಹೊಳೆಯುವ ಹಳದಿ ಸೀರೆಯಲ್ಲಿ ಅವಳ ಕೊರಳಿನಲ್ಲಿ ಚಿನ್ನದ ಸರವು ಹೊಳೆಯಿತು. ಬೆಳಕಿನಲ್ಲಿ ಅದು ನಕ್ಷತ್ರಗಳಂತೆ ಜ್ವಲಿಸಿತು. ಶ್ರೀಲಕ್ಷ್ಮಿ ತನ್ನ ನಟನೆಗಾಗಿ ಪ್ರಶಸ್ತಿಗಳನ್ನು ಗೆದ್ದವಳು, ಜೀವಕಾರುಣ್ಯ ಕಾರ್ಯಗಳಿಗೂ ಹೆಸರಾದವಳು. ಆದರೆ ಅವಳ ಸ್ವಭಾವ ಸ್ವಲ್ಪ ಕಠಿಣ ಮತ್ತು ಶಿಸ್ತಿನಿಂದ ಕೂಡಿತ್ತು. ಕಾರಿನಿಂದ ಇಳಿದಾಗ ಫೋನ್ ರಿಂಗ್ ಆಯಿತು. ಯಾರೊಂದಿಗೋ ಮಾತನಾಡುತ್ತಾ ತೀವ್ರ ಗಡಿಬಿಡಿಯಲ್ಲಿ ಅವಳು ಹೋಟೆಲ್ಗೆ ನಡೆದಳು. ರೋಹನ್ ಆ ಚಿನ್ನದ ಸರವಿನಿಂದ ಕಣ್ಣು ತೆಗೆಯದೆ ನೋಡಿದನು. ಇಂತಹ ಸರವನ್ನು ನಾನು ಕತೆಗಳಲ್ಲಿಯೂ ಕಂಡಿಲ್ಲ ಎಂದು ಅವನು ಯೋಚಿಸಿದನು. ಸಮಾರಂಭದ ಗದ್ದಲ ಕಡಿಮೆಯಾದಾಗ ರೋಹನ್ ಶ್ರೀಲಕ್ಷ್ಮಿಯ ಕಾರು ನಿಂತಿದ್ದ ಸ್ಥಳಕ್ಕೆ ನಡೆದನು. ಒಂದು ಹತ್ತು ರೂಪಾಯಿ ನೋಟು ಅಥವಾ ಆಹಾರದ ತುಂಡು ಸಿಗಬಹುದೇ ಎಂದು ಅವನು ನೆಲದ ಮೇಲೆ ಕಣ್ಣಾಡಿಸಿದನು. ಹಠಾತ್ ಒಂದು ಹೂವಿನ ಕುಂಡದ ಹಿಂದೆ ಏನೋ ಹೊಳೆಯುವುದು ಕಂಡಿತು. ಅವನು ಹತ್ತಿರಕ್ಕೆ ಹೋಗಿ ಅದನ್ನು ಕೈಗೆ ತೆಗೆದುಕೊಂಡನು. ಅವನ ಹೃದಯವು ಒಂದು ಕ್ಷಣ ನಿಂತಿತು. ಅದು ಶ್ರೀಲಕ್ಷ್ಮಿಯ ಚಿನ್ನದ ಸರವಾಗಿತ್ತು. ಕಾರಿನಿಂದ ಇಳಿಯುವಾಗ ಗಡಿಬಿಡಿಯಲ್ಲಿ ಅದು ಅವಳ ಕೊರಳಿನಿಂದ ಬಿದ್ದಿರಬೇಕು. ರೋಹನ್ನ ಕೈಗಳು ನಡುಗಿದವು. ಅವನು ಸರವನ್ನು ಗಟ್ಟಿಯಾಗಿ ಹಿಡಿದು ಯಾರಾದರೂ ಕಾಣುತ್ತಿದ್ದಾರೆಯೇ ಎಂದು ಸುತ್ತಲೂ ನೋಡಿದನು. ಆಮೇಲೆ ಓಡಿ ಮರದ ಹಿಂದೆ ಮರೆಯಾದನು. ಅವನ ಕೈಯಲ್ಲಿ ಆ ಸರವು ಬೆಂಕಿಯ ಗೋಲದಂತೆ ಉರಿಯಿತು. ಅವನು ಮೆಲ್ಲಗೆ ಕೈ ತೆರೆದನು. ರಾತ್ರಿಯ ಬೆಳಕಿನಲ್ಲಿ ಚಿನ್ನವು ಹೊಳೆಯಿತು. ಇದರ ಬೆಲೆ ಲಕ್ಷಗಳು, ಕೋಟಿಗಳು. ಇದನ್ನು ಮಾರಿದರೆ ನನ್ನ ಜೀವನವೇ ಬದಲಾಗುತ್ತದೆ. ಅವನ ಮನಸ್ಸಿನಲ್ಲಿ ಯೋಚನೆಗಳು ಕಾಡ್ಗಿಚ್ಚಿನಂತೆ ಹರಡಿದವು. ಅಮ್ಮನನ್ನು ಒಳ್ಳೆಯ ಆಸ್ಪತ್ರೆಗೆ ಕರೆದೊಯ್ಯಬಹುದು. ಈ ಕೆಸರು ಮನೆಯಿಂದ ದೊಡ್ಡ ಮನೆ ಕೊಂಡುಕೊಳ್ಳಬಹುದು. ನಾನು ಒಳ್ಳೆಯ ಶಾಲೆಯಲ್ಲಿ ಓದಬಹುದು. ಅಮ್ಮನಿಗೆ ಇನ್ನು ಕೆಲಸ ಮಾಡಬೇಕಾಗಿಲ್ಲ. ನಾವೆಂದಿಗೂ ಹಸಿಯಬೇಕಾಗಿಲ್ಲ. ಈ ಯೋಚನೆಗಳಲ್ಲಿ ಅವನ ಕಣ್ಣುಗಳು ತುಂಬಿ ಬಂದವು. ಹಸಿವಿನ ಒಂದು ಧ್ವನಿಯು ಅವನ ಮನಸ್ಸಿನಲ್ಲಿ ಕಿಚಾಯಿತು. ರೋಹನ್, ಇದನ್ನು ಇಟ್ಟುಕೋ. ಈ ಸರವನ್ನು ದೇವರು ನಿನ್ನ ಕಷ್ಟಕ್ಕಾಗಿ ಕಳುಹಿಸಿದ್ದಾನೆ. ಆ ನಟಿಗೆ ಇಂತಹ ಸರಗಳು ಹಲವಿರುತ್ತವೆ. ಒಂದು ಕಳೆದುಕೊಂಡರೆ ಏನಾಗುತ್ತದೆ? ಅವನು ಎದ್ದನು. ಸರವನ್ನು ತೆಗೆದುಕೊಂಡು ಮನೆಗೆ ಓಡಲು ನಿರ್ಧರಿಸಿದನು. ಆದರೆ ಹಠಾತ್ ಅವನ ಮನಸ್ಸಿನಲ್ಲಿ ತಾಯಿಯ ಮಾತುಗಳು ಮೊಳಗಿದವು. ಮಗ, ಯಾವಾಗಲೂ ನೆನಪಿಡು, ಬಡತನವು ನಿನ್ನನ್ನು ದುರ್ಬಲಗೊಳಿಸಬಹುದು, ಆದರೆ ನಿನ್ನ ಸತ್ಯವಂತಿಕೆಯನ್ನು ಸೋಲಿಸಲಾರದು. ನಿನ್ನ ದೊಡ್ಡ ಸಂಪತ್ತು ನಿನ್ನ ಒಳ್ಳೆತನ. ನೀನು ಯಾರಾದರೂ ಒಂದು ರೂಪಾಯಿಯನ್ನು ತೆಗೆದುಕೊಂಡರೆ ಅದು ನನ್ನ ರಕ್ತವನ್ನು ತೆಗೆದಂತೆ. ರೋಹನ್ನ ಕಾಲುಗಳು ನಿಂತವು. ಅವನ ಮನಸ್ಸು ಒಂದು ಯುದ್ಧಭೂಮಿಯಾಯಿತು. ಒಂದೆಡೆ ಹಸಿವು ಮತ್ತು ಬಡತನ, ಮತ್ತೊಂದೆಡೆ ತಾಯಿಯ ಮಾತುಗಳು ಮತ್ತು ಸತ್ಯವಂತಿಕೆ. ಅವನು ಸ್ವಲ್ಪ ಸಮಯ ಕಣ್ಣೀರಿಟ್ಟನು. ಆಮೇಲೆ ಕಣ್ಣೀರನ್ನು ಒರೆಸಿಕೊಂಡು, ಇಲ್ಲ, ನಾನು ಅಮ್ಮನನ್ನು ದ್ರೋಹ ಮಾಡಲಾರೆ. ಈ ಸರವನ್ನು ಹಿಂತಿರುಗಿಸಬೇಕು ಎಂದು ನಿರ್ಧರಿಸಿದನು. ಆದರೆ ಹೇಗೆ? ಅವನಿಗೆ ಆ ನಟಿಯ ಹೆಸರು ಕೂಡ ಗೊತ್ತಿರಲಿಲ್ಲ.
ಅವಳು ಹೋಟೆಲ್ನೊಳಗಿದ್ದಾಳೆ ಎಂದು ಮಾತ್ರ ಗೊತ್ತಿತ್ತು. ರೋಹನ್ ಧೈರ್ಯವನ್ನು ಕೂಡಿಕೊಂಡು ಹೋಟೆಲ್ನ ಗೇಟ್ಗೆ ನಡೆದನು. ಅಲ್ಲಿ ಒಬ್ಬ ಭದ್ರತಾ ಸಿಬ್ಬಂದಿ, "ನೀನು ಯಾಕೆ ಇಲ್ಲಿಗೆ ಬಂದೆ? ಓಡು ಹೊರಗೆ" ಎಂದು ಗದರಿದನು. ರೋಹನ್ ಕೈಮುಗಿದು, "ಸಾರ್, ದಯವಿಟ್ಟು ನನಗೆ ಹಳದಿ ಸೀರೆಯ ಒಬ್ಬ ಮೇಡಂನನ್ನು ಭೇಟಿಯಾಗಬೇಕು. ನಾನು ಒಂದು ವಿಲುವಾದ ವಸ್ತುವನ್ನು ಹಿಂತಿರುಗಿಸಲು ಬಂದಿದ್ದೇನೆ" ಎಂದನು. ಭದ್ರತಾ ಸಿಬ್ಬಂದಿ ನಕ್ಕನು, "ನಿನ್ನ ವಿಲುವಾದ ವಸ್ತು ತಾನೇ? ಓಡು, ಇಲ್ಲವಾದರೆ ಹೊಡೆತ ಬೀಳುತ್ತದೆ." ರೋಹನ್ನ ಆಶೆಗಳು ಒಡೆದುಹೋದವು. ಅವನು ಗೇಟ್ನ ಹೊರಗಿನ ಒಂದು ಬೆಂಚ್ನಲ್ಲಿ ಕುಳಿತು ಸಮಾರಂಭ ಮುಗಿಯುವವರೆಗೆ ಕಾಯಲು ನಿರ್ಧರಿಸಿದನು. ಗಂಟೆಗಳು ಕಳೆದವು. ರಾತ್ರಿ ಹನ್ನೊಂದು ಗಂಟೆಯಾಯಿತು, ಚಳಿಯೂ ಹೆಚ್ಚಾಯಿತು. ತಾಯಿಯನ್ನು ಯೋಚಿಸಿ ರೋಹನ್ನ ಹೃದಯವು ಕರಗಿತು. ಅಮ್ಮ ಒಂಟಿಯಾಗಿ ಹಸಿದು ನನ್ನನ್ನು ಕಾಯುತ್ತಿರುವಳು. ಹಸಿವು ಮತ್ತು ಚಳಿಯಿಂದ ಅವನು ದುರ್ಬಲನಾದನು. ಆಗ ಸಮಾರಂಭ ಮುಗಿದು ಜನರು ಹೊರಗೆ ಬಂದರು. ರೋಹನ್ ಗುಂಪಿನಲ್ಲಿ ಶ್ರೀಲಕ್ಷ್ಮಿಯನ್ನು ಹುಡುಕಿದನು. ಕೊನೆಗೆ ಅವಳನ್ನು ಕಂಡನು. ಅವಳು ಫೋನ್ನಲ್ಲಿ ಯಾರೊಂದಿಗೋ ಮಾತನಾಡುತ್ತಿದ್ದಳು, ಮುಖದಲ್ಲಿ ದೊಡ್ಡ ಒತ್ತಡ. "ಇಲ್ಲ, ಎಲ್ಲಿಯೂ ಕಾಣಿಸುತ್ತಿಲ್ಲ. ಅದು ನನ್ನ ತಾಯಿಯ ನೆನಪಿಗಾಗಿ ನಾನು ಇಟ್ಟುಕೊಂಡ ಸರವು. ಇನ್ನು ನಾನು ಏನು ಮಾಡಲಿ?" ಅವಳ ಧ್ವನಿಯಲ್ಲಿ ನೋವು. ರೋಹನ್ ಧೈರ್ಯವನ್ನು ಕೂಡಿಕೊಂಡು ಗುಂಪನ್ನು ತಳ್ಳಿಕೊಂಡು ಅವಳ ಹತ್ತಿರಕ್ಕೆ ಓಡಿದನು. "ಮೇಡಂ, ಒಂದು ನಿಮಿಷ." ಶ್ರೀಲಕ್ಷ್ಮಿ ಕೋಪದಿಂದ ತಿರುಗಿದಳು. "ನಿನಗೇನು? ಭಿಕ್ಷುಕನೇ?" ರೋಹನ್ ನಡುಗುವ ಕೈಯನ್ನು ತೆರೆದನು. "ಮೇಡಂ, ಈ ಸರವು ನಿಮ್ಮದೇನಾ?" ಅವನ ಕೈಯಲ್ಲಿ ಆ ಚಿನ್ನದ ಸರವು ಹೊಳೆಯಿತು. ಶ್ರೀಲಕ್ಷ್ಮಿಯ ಉಸಿರು ನಿಂತಿತು. ಅವಳ ಕಣ್ಣುಗಳು ಅವಿಶ್ವಾಸದಿಂದ ಅಗಲವಾದವು, ಆಮೇಲೆ ಸಂತೋಷದಿಂದ ತುಂಬಿದವು. ಇದು, ಇದು ಎಲ್ಲಿಂದ? ಅವಳು ಸರವನ್ನು ತೆಗೆದುಕೊಂಡು ಕಣ್ಣುಗಳಿಗೆ ಹಿಡಿದಳು. ರೋಹನ್ ಎಲ್ಲವನ್ನೂ ಸತ್ಯವಾಗಿ ಹೇಳಿದನು, ಸರವು ರಸ್ತೆಯಲ್ಲಿ ಸಿಕ್ಕಿದ್ದು, ಅದನ್ನು ಹಿಂತಿರುಗಿಸಲು ನಿರ್ಧರಿಸಿದ್ದು. ಶ್ರೀಲಕ್ಷ್ಮಿ ಅವನನ್ನು ಸಂಪೂರ್ಣವಾಗಿ ನೋಡಿದಳು. ಹರಕುಬಟ್ಟೆ, ಚಪ್ಪಲಿಲ್ಲದ ಕಾಲುಗಳು, ಹಸಿವಿನಿಂದ ಕಾಣುವ ಮುಖ. "ನಿನ್ನ ಈ ಸ್ಥಿತಿಯಲ್ಲಿ ಈ ಸರವು, ಲಕ್ಷಗಳ ಬೆಲೆಯ ಸರವನ್ನು ನೀನು ಹಿಂತಿರುಗಿಸಿದೆ." ಅವಳು ಆಶ್ಚರ್ಯಪಟ್ಟಳು. ಅವಳು ಕೈಚೀಲದಿಂದ ಒಂದು ಕಟ್ಟು ನೋಟುಗಳನ್ನು ತೆಗೆದಳು. "ಮಗ, ನಿನ್ನ ಈ ಸತ್ಯವಂತಿಕೆಗೆ ನಾನು ಏನು ಹಿಂತಿರುಗಿಸಲಿ? ಇದನ್ನು ತೆಗೆದುಕೋ, ನಿನ್ನ ಜೀವನವನ್ನು ಬದಲಾಯಿಸು." ರೋಹನ್ ಕೈಗಳನ್ನು ಹಿಂದೆ ಇಟ್ಟನು. "ಬೇಡ ಮೇಡಂ. ನನ್ನ ತಾಯಿ ಹೇಳಿದ್ದಾಳೆ, ಸತ್ಯವಂತಿಕೆಗೆ ಬೆಲೆ ಇಡಲಾಗದು. ನಾನು ನನ್ನ ಕರ್ತವ್ಯವನ್ನು ಮಾಡಿದೆ ಅಷ್ಟೇ." ಶ್ರೀಲಕ್ಷ್ಮಿಗೆ ಇದು ಎರಡನೇ ಆಘಾತ. ಈ ಕಿರಿಯ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಯೋಚನೆ. ಅವಳು ಹಣವನ್ನು ಮರಳಿ ಇಟ್ಟಳು. "ನಿನ್ನ ಹೆಸರು ಏನು? ಮನೆ ಎಲ್ಲಿದೆ? ನಿನ್ನ ತಾಯಿ ಏನು ಮಾಡುತ್ತಾಳೆ?" ರೋಹನ್ ತನ್ನ ಬಡತನವನ್ನು, ತಾಯಿಯ ರೋಗವನ್ನು ಹೇಳಿದಾಗ ಶ್ರೀಲಕ್ಷ್ಮಿಯ ಕಣ್ಣುಗಳು ತುಂಬಿ ಬಂದವು. "ನೀನು ನನಗೆ ಜೀವನದ ಅತಿ ದೊಡ್ಡ ಪಾಠವನ್ನು ಕಲಿಸಿದೆ ಮಗ.
ಇನ್ನು ನಿನ್ನ ಜೀವನವನ್ನು ನಾನು ಸರಿಪಡಿಸುತ್ತೇನೆ ಎಂದು ಅವಳು ನಿರ್ಧರಿಸಿದಳು. ನಿನ್ನನ್ನು ನಾನು ಮನೆಗೆ ಕರೆದೊಯ್ಯುತ್ತೇನೆ, ನಿನ್ನ ತಾಯಿಯನ್ನು ಭೇಟಿಯಾಗಬೇಕು, ನಿನ್ನಂತಹ ಸತ್ಯವಂತನಾದ ಮಗನನ್ನು ಬೆಳೆಸಿದ ಆ ಮಹಾನ್ ಮಹಿಳೆಯನ್ನು. ಶ್ರೀಲಕ್ಷ್ಮಿಯ ಕಾರಿನಲ್ಲಿ ರೋಹನ್ ವೈಪಿನ್ನ ಮನೆಗೆ ಹೋದನು. ಆ ದೊಡ್ಡ ಕಾರು ಆ ಕಿರಿದಾದ ಗಲ್ಲಿಯಲ್ಲಿ ನಿಂತಾಗ ನೆರೆಹೊರೆಯವರು ಆಶ್ಚರ್ಯದಿಂದ ನೋಡಿದರು. ಸೀಮಾ ಬಾಗಿಲ ಬಳಿ ರೋಹನ್ಗಾಗಿ ಕಾಯುತ್ತಿದ್ದಳು. ತನ್ನ ಮಗನನ್ನು ಒಂದು ದೊಡ್ಡ ಕಾರಿನಲ್ಲಿ ಒಬ್ಬ ಸಿನಿಮಾ ನಟಿಯ ಜೊತೆಗೆ ಕಂಡಾಗ ಅವಳ ಹೃದಯವು ಝೇಂಕರಿಸಿತು. ರೋಹನ್ ಓಡಿಹೋಗಿ ತಾಯಿಯನ್ನು ತಬ್ಬಿಕೊಂಡನು. ಅಮ್ಮ, ಚಿಂತಿಸಬೇಡ, ನಾನು ಬಂದೆ. ಶ್ರೀಲಕ್ಷ್ಮಿ ಸೀಮಾಳ ದಯನೀಯ ಸ್ಥಿತಿಯನ್ನು, ಆ ಒಡಕೆಯ ಮನೆಯನ್ನು ಕಂಡು ಕಣ್ಣುಗಳು ಒದ್ದೆಯಾದವು. ಅವಳು ಸೀಮಾಳಿಗೆ, ನಿನ್ನ ಮಗ ನನ್ನ ಅತಿ ವಿಲುವಾದ ಸರವನ್ನು ಹಿಂತಿರುಗಿಸಿದನು. ಅವನ ಈ ಸತ್ಯವಂತಿಕೆ ನನ್ನ ಹೃದಯವನ್ನು ಮುಟ್ಟಿತು ಎಂದಳು. ಶ್ರೀಲಕ್ಷ್ಮಿ ಸೀಮಾಳ ಕೈಯನ್ನು ಹಿಡಿದಳು. ಇನ್ನು ಮುಂದೆ ನಿನ್ನ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ನಿನಗೆ ಇನ್ನು ಕೆಲಸ ಮಾಡಬೇಕಾಗಿಲ್ಲ. ರೋಹನ್ನ ಶಿಕ್ಷಣ ಎರ್ನಾಕುಲಂನ ಅತಿ ಒಳ್ಳೆಯ ಶಾಲೆಯಲ್ಲಿ. ನಿನ್ನ ಚಿಕಿತ್ಸೆಯನ್ನು ಅತಿ ಒಳ್ಳೆಯ ವೈದ್ಯರು ನೋಡಿಕೊಳ್ಳುತ್ತಾರೆ. ನಿನ್ನ ಮಗ ನನ್ನ ಮಗ. ನೀನು ನನ್ನ ಅಕ್ಕ. ಸೀಮಾಳಿಗೆ ಇವೆಲ್ಲವೂ ಕನಸಿನಂತಿತ್ತು. ಮೇಡಂ, ನಾವು ಈ ಬಡವರು ಇದೆಲ್ಲ ಹೇಗೆ? ಶ್ರೀಲಕ್ಷ್ಮಿ, ಅಮ್ಮ, ಹಣವಲ್ಲ, ಸತ್ಯವಂತಿಕೆಯೇ ಒಬ್ಬನನ್ನು ದೊಡ್ಡವನಾಗಿಸುತ್ತದೆ. ನಿನ್ನ ಮಗ ನನಗೆ ಅದನ್ನು ಕಲಿಸಿದನು ಎಂದಳು. ಆ ರಾತ್ರಿ ರೋಹನ್ ಮತ್ತು ಸೀಮಾ ಆ ಹಳೆಯ ಜೀವನಕ್ಕೆ ವಿದಾಯ ಹೇಳಿದರು. ಶ್ರೀಲಕ್ಷ್ಮಿ ಅವರಿಗೆ ಒಂದು ಹೊಸ ಮನೆ, ಹೊಸ ಜೀವನ, ಗೌರವ, ಪ್ರೀತಿ ಎಲ್ಲವನ್ನೂ ನೀಡಿದಳು. ರೋಹನ್ ಒಳ್ಳೆಯ ಶಾಲೆಯಲ್ಲಿ ಶಿಕ್ಷಣವನ್ನು ಪ್ರಾರಂಭಿಸಿದನು. ಸೀಮಾಳ ಚಿಕಿತ್ಸೆ ಆರಂಭವಾಯಿತು. ಶ್ರೀಲಕ್ಷ್ಮಿಗೆ ರೋಹನ್ ಒಬ್ಬ ಮಗನಂತೆಯೂ ಸೀಮಾ ಒಬ್ಬ ಅಕ್ಕನಂತೆಯೂ ಆದಳು. ಈ ಕಥೆ ಹಸಿವಿನ ನೋವಿನಲ್ಲಿಯೂ ಸತ್ಯವಂತಿಕೆ ಸೋಲುವುದಿಲ್ಲ ಎಂದು ನಮಗೆ ನೆನಪಿಸುತ್ತದೆ. ನಾವು ಸತ್ಯವಂತಿಕೆಯಿಂದ ಬದುಕೋಣ, ಅಲ್ವೇ? ಎಷ್ಟೇ ಕಷ್ಟವಿದ್ದರೂ ಒಳ್ಳೆತನವು ನಮ್ಮ ಜೀವನದ ಕತ್ತಲನ್ನು ಒಂದು ದಿನ ಖಂಡಿತವಾಗಿಯೂ ಬೆಳಕಿನಿಂದ ತುಂಬಿಸುತ್ತದೆ.